ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ ಬಿಕಾಂ ಬಿಎಸ್ಸಿ ಬಿಬಿಎ ಕೋರ್ಸ್ಗಳು ಲಭ್ಯವಿದೆ ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನಿತ್ವ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ ಕಾಲೇಜು ಕಟ್ಟಡ ನುಳಿತ ಪ್ರಾಧ್ಯಾಪಕರಿಂದ ಬೋಧನೆ ಸುಸಜ್ಜಿತ ಕಾಲೇಜು ಕೊಠಡಿಗಳು ಕಂಪ್ಯೂಟರ್ ಮತ್ತು ಸೈನ್ಸ್ ಲ್ಯಾಬ್ ಮೀಟ್ ಸಿಇಟಿ ಬ್ಯಾಂಕ್ ಎಕ್ಸಾಮ್ ಕೋಚಿಂಗ್ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ ಸುಮಾರು ನಾಲ್ಕು ದಿವಸಗಳಿಂದ ಶ್ರಮಪಟ್ಟು ನರೇಂದ್ರ ಮೋದಿಜಿಯ ಕೈ ಬಲಪಡಿಸಲಿಕ್ಕೆ ಮನೆ ಮನೆಗೆ ಕೂಡ ಒಂದು ಪ್ರಚಾರ ಮಾಡ್ತಿದ್ದಾರೆ ಬಹಳ ಒಂದು ಹೆಮ್ಮೆಯಿಂದ ಈ ಕೆಲಸನ ಮಾಡ್ತಿದ್ದೇನೆ ನಾನು ಅವರಿಗೆ ಉತ್ಕೃತವಾದಂಥ ಧನ್ಯವಾದಗಳನ್ನ ಹೇಳ್ತೇನೆ ನನ್ನ ಎಲ್ಲ ಕೆ ಜಿ ಎಫಿನ ತಾಲೂಕಿನ ಮತದಾರ ಬಾಂಧವರಲ್ಲಿ ನನ್ನ ಒಂದು ಮನವಿ ಏನು ಅಂತಂದ್ರೆ ನರೇಂದ್ರ ಮೋದಿಜಿಯವರ ಒಂದು ಚುನಾವಣೆಯನ್ನು ನಾವು ಸಂವಿಧಾನ ಅಡಿಯಲ್ಲಿ ಬರೆದಿರುವಂಥ ಸಂವಿಧಾನದಂತೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟ ಒಂದು ದಾರಿದೀಪದಂತೆ ನಾವು ಆ ಚುನಾವಣೆಯನ್ನು ನಡೆಸಲಿಕ್ಕೆ ನಾವು ತಯಾರಿದ್ದೀವಿ ಅದೇ ದಾರಿಯನ್ನು ನಾವು ಹೋಗ್ತಾ ಇದ್ದೇವೆ ಆದರೆ ಕಾಂಗ್ರೆಸ್ಸಿನ ಒಂದು ನಡೆ ನೋಡ್ತಾ ಇತ್ತು ಅಂತಂದರೆ ಸಂವಿಧಾನದ ದಿಕ್ಕನ್ನು ಬದಲು ಮಾಡಿ ಹಣದ ಆಮಿಷ ಮೇಲೆ ಚುನಾವಣೆ ಹೋಗಬೇಕು ಅಂತ ಅನ್ಸ್ಕೊಳ್ತಾ ಇದ್ದಾರೆ ನಾನು ನಮ್ಮ ಮತಬಂಧವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಚಿಂತನೆ ಅದೇ ರೀತಿಯ ಒಂದು ನಮ್ಮ ದೇಶದ ಒಂದು ಹಿತರಕ್ಷಣೆ ಮಾಡಲಿಕ್ಕೆ ಅಂತೇಳಿ ಏನು ನರೇಂದ್ರ ಮೋದಿಜಿ ಅವರು ಒಂದು ಕನಸನ್ನು ಕೊಟ್ಟುಕೊಂಡಿದ್ದಾರೆ ಆ ಕನಸನ್ನು ನೆರವೇರಿಸಬ ಇವತ್ತು ನಮ್ಮ ಪ್ರತಿಯೊಬ್ಬ ದೇಶ ನಾಗರಿಕನ ಒಂದು ಹಕ್ಕಾಗಿದೆ ತಮ್ಮ ಹಕ್ಕನ್ನು ನರೇಂದ್ರ ಮೋದಿ ಅವರಿಗೆ ಶಕ್ತಿ ಕೊಡುವ ಮೂಲಕ ತಮ್ಮ ಮತವನ್ನು ನರೇಂದ್ರ ಮೋದಿ ಅವರಿಗೆ ಮಾರ್ಪಾಟು ಮಾಡಿ ಆ ನರೇಂದ್ರ ಮೋದಿಜಿಯವರಿಗೆ ಮತ ಹಾಕುವ ಮೂಲಕ ಭಾರತವನ್ನು ಸದೃಢ ಮಾಡುವ ಒಂದು ಸದೃಢ ರೀತಿಯಲ್ಲಿ ಭಾರತವನ್ನು ವಿಂಗಡಿಸೋ ರೀತಿಯಲ್ಲಿ ತಾವು ಪಾಲ್ಗೊಳ್ಳಬೇಕು ಭಾರತದ ಆರ್ಥಿಕತೆಯಲ್ಲಿ ಸ್ಥಿರತೆ ಆಗಂತೆ ತಾವು ಪಾಲ್ಗೊಳ್ಳಬೇಕು ಭಾರತದ ಭದ್ರತೆ ದಿಷಯಲ್ಲಿ ತಾವು ಪಾಲ್ಗೊಳ್ಳಬೇಕಂತೇಳಿ ಹೇಳಿ ನರೇಂದ್ರ ಮೋದಿ ಜಿಯವರ ಇವತ್ತು ಚದ್ಮಂಗಲ ವ್ಯಾಪ್ತಿಯ ಪಂಚಾಯತ್ನಲ್ಲಿ ಮತ ಕೇಳಿದ ನಾನು ಎಲ್ಲರಿಗೂ ಕೈ ಎತ್ತಿಗಳು ಮಲೇಶ್ ಬಾಬು ಅವರಿಗೆ ಸೀರಿಯಲ್ ನಂಬರ್ ಎರಡು ತಮ್ಮ ಎಲ್ಲ ಪಂಚಾಯಿತಿಯ ಮುಂಗಡಗಳು ಮನೆ ಮನೆಗೂ ಹೋಗಿ ಎಲ್ಲ ನನ್ನ ತಾಯಂದಿರಿಗೂ ನನ್ನ ಅಣ್ಣಂದಿರಿಗೂ ನನ್ನ ತಮ್ಮಂದರಿಗೂ ಈ ವಿಷಯವನ್ನು ಕೊಡಿಸಿ ಭಾರತ ಸದೃಢಗೊಳಿಸಲಿಕ್ಕೆ ಇವೆಲ್ಲ ಸಜ್ಜಾಗಬೇಕು ಭಾರತವನ್ನ ಭದ್ರಗೊಳಿಸಲಿಕ್ಕೆ ಯುವ ನಾಯಕರೆಲ್ಲ ಹೆಚ್ಚೇ ಹೇಳಬೇಕು ಅಂತ ಹೇಳ್ತಾ ನಾನು ಇವತ್ತಿನ ದಿನ ಈ ಪ್ರಚಾರದ ಕ್ಷೇತ್ರದಲ್ಲಿ ನಮ್ಮ ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ಓಡಾಡಿ ಕೆಲಸವನ್ನು ಮಾಡ್ತಾ ಇದ್ದಾವೆ ಬಂಧುಗಳೇ ಯಾವುದೇ ನಾವು ಹೇಳ್ತೇವೆ ನೂರಕ್ಕೆ ನೂರು ಕೂಡ ಯಾಕೆ ನರೇಂದ್ರ ಮೋದಿ ದೇಶಕ್ಕೆ ಬೇಕು ಅಂತ ನಾವು ಊರ ಕಾರಣ ಕೊಡ್ತೀವಿ ಅಂತ ಹೇಳಿದ್ದೇವೆ ಹಾಗೇನೆ ಕಾಂಗ್ರೆಸ್ ಯಾಕೆ ಬೇಡ ಅನ್ನೋದಕ್ಕೆ ನಮ್ಮ ಹತ್ರ ರೀಸನ್ಸ್ ಇದೆ ನನ್ನ ಬಂಧುಗಳೇ ಅತ್ಯಂತ ವಿನಮ್ರವಾಗಿ ನಾವು ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತೇವೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯರವರು ಮತ್ತೆ ಕೆ ಶಿವರ್ ಅವರು ಅತ್ಯಂತ ಗೌರವದಿಂದ ಹೇಳ್ಕೊಡ್ತಾರೆ ದುಡಿದಂತೆ ನಡೆದಿದ್ದೇವೆ ಅಂತ ಸ್ವಾಮಿ ನೀವು ನುಡ್ದಂತೆ ಈ ರಾಜ್ಯದ ಜನರ ಕೋರ್ಸ್ ಈ ದೇಶದ ಜನ ನಿಮ್ಮನ್ನ ಗಮನಿಸ್ತಾ ಇದ್ದಾರೆ ಅಲ್ಲಿ ಕೊಟ್ಟಿದ್ದೀರಿ ಸ್ವಾಮಿ ನೋಡಿದಂತೆ ನಡೆದ್ರಿ ಇಂಟ್ನೂರು ಯೂನಿಟ್ ಅಂತ ಹೇಳಿದ್ರೆ ಆಮೇಲೆ ಕಂಡೀಷನ್ ಹಾಕಿದ್ರಿ ಇದು ನೀವು ನುಡ್ದಂತೆ ನಡೆದಿರ್ಬಂತ ಮಾತಾಡ ಮಾಡ್ತಾ ಇದ್ದೀರಿ ಸ್ವಾಮಿಗಳ ಗೃಹಲಕ್ಷ್ಮಿ ಯೋಜನೆ ಅಂದ್ರಿ ಎರಡ್ ಸಾವಿರ ಕೊಡ್ತೀವಿ ಅಂದ್ರೆ ಅರ್ಧ ಜನ ಕೊಡ್ತೀರಿ ಅರ್ಧ ಜನಕ್ಕಿಲ್ಲ ಹತ್ತು ಕೆ ಜಿ ರೈಸ್ ಬಗ್ಗೆ ಪ್ರಮಾಣ ಮಾಡಿದ್ರಿ ನೀವು ಎಲ್ಲೆಲ್ಲೂ ಪ್ರಚಾರ ಮಾಡ್ಕೊಂಬಂದ್ರಿ ಹತ್ತು ಕೆ ಜಿ ರೈಸ್ ಕೊಟ್ಟಿದೀರಾ ಸ್ವಾಮಿ ಹತ್ತು ಕೆ ಜಿ ಎಲ್ರಿ ಬರುತ್ತೆ ನಿಮ್ಗೆ ನರೇಂದ್ರ ಮೋದಿ ಅವರು ಕೊಡ್ತಾ ಇರುವಂತಹ ಐದು ಕೆ ಜಿ ಇವತ್ತು ಸಿಕ್ಕಿದೆ ಅದೇ ನರೇಂದ್ರ ಮೋದಿ ಅವರು ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ ಇನ್ನು ಐದು ವರ್ಷ ನಾನು ಇಡೀ ದೇಶದ ಎಂಬತ್ತೈದು ಕೋಟಿ ಜನಕ್ಕೆ ಮತ್ತೆ ಐದು ವರ್ಷ ಫ್ರೀಯಾಗಿ ನಾನು ಐದು ಕೆಜಿ ಜಿ ರೈತನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನೀವು ಫೇಲ್ ಆಗ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಮುಖ್ಯಮಂತ್ರಿಗಳಾದಾಗೆ ಮತ್ತೆ ಮಾನ್ಯ ಮಾಜಿ ಡಿ ಕೆ ಶ್ರೀ ಶಿವಕುಮಾರ್ ಅವ್ರು ಹೇಳ್ತಾರೆ ಏನು ಸಾಧನೆ ಅಂತ ನಿಮ್ಮ ಕೇಳಬೇಕಾಗುತ್ತೆ ರೈತರಿಗೆ ಕೊಡಿ ಸ್ವಾಮಿ ನಿಮ್ಮ ಗ್ಯಾರಂಟಿ ಯೋಜನೆ ಬಿಟ್ಟು ನಮ್ಮ ರೈತರಿಗೆ ಕೊಡಿ ಈ ದೇಶದಲ್ಲಿ ರೈತ ಬೆವಲಭರಿಸ್ತಾ ಇಲ್ಲ ರಕ್ತವನ್ನು ಹಾರಿಸ್ತಾ ಇದ್ದಾನೆ ಅಂತ ರೈತರು ಸಹಾಯ ಮಾಡಿ ನಿಮ್ಗೆ ಪುಣ್ಯ ಬರುತ್ತೆ ಮನೆ ಮುಖ್ಯಮಂತ್ರಿಗಳೇ ಚೆನ್ನಾಗಿ ಕೇಳಿಸ್ಕೊಳ್ಳಿ ದಯವಿಟ್ಟು ನೀವೇನಾದ್ರೂ ರೈತರ ಪರವಾಗಿ ಕಾರ್ಯಕ್ರಮ ಕೊಟ್ಟರೆ ನಿಮ್ಮ ಕಾಯಿಲೆಗೆ ಬಿದ್ದು ನಿಮಗೆ ನಾವು ಧನ್ಯವಾದ ಸಲ್ಲಿಸ್ತೀವಿ ನನ್ನ ಬಂದಿದೆ ಒಂದು ಬೋರ್ವೆಲ್ ಹಾಕಿ ಪರ್ಮಿಷನ್ ತಗೋದಕ್ಕೆ ಎರಡು ಲಕ್ಷ ಮಾಡಿದ್ದೀರಿ ಇದು ನಿಮ್ಮ ರೈತರ ಕೊಡುಗೆನಾ ಯಾವುದು ನಿಮ್ಮ ರೈತರ ಕೊಡುಗೆ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದೀರಿ ಸಂಸ್ಕೃತಿ ಜಾಸ್ತಿ ಮಾಡಿದಿರಿ ಎಲ್ಲವನ್ನು ಕೂಡ ಏರಿಸ್ತಾ ಹೋಗಿದಿರಿ ಪ್ರತಿ ಕುಟುಂಬದಲ್ಲೂ ಕೂಡ ಶೇಕಡಾ ನಲವತ್ತೈವತ್ತು ಜನ ಏನು ನಮ್ಮ ಹೆಣ್ಣು ಮಕ್ಕಳಿದ್ದಾರೆ ಅವರಿಗೆ ಮಾತ್ರ ಕೊಡ್ತಾ ಇದ್ದೀರಿ ಆ ಸೌಲಭ್ಯ ಎಲ್ರಿಗೂ ತಲುಪ್ತಾ ಇಲ್ಲ ಆಲ್ಕೋಹಾಲ್ನ ಪ್ರಮಾಣ ನೀವು ಎಷ್ಟು ಮಾಡಿದ್ದೀರಿ ಅಂತ ನಿಮ್ಮನ್ನೇ ನೀವು ಕೇಳ್ಕೊಂಡು ಬಂದಿದೆ ಅದಕ್ಕೆ ಹೇಳ್ತಾ ಇದ್ದ ಇದ್ದು ಈ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ದೇತ ಮಗಳ ಯೋಚಿಸಬೇಕಾಗಿದೆ ಒಳ್ಳೆ ಸರ್ಕಾರ ಬರುತ್ತೆ ವಿಶ್ವ ನಾಯಕ ನರೇಂದ್ರ ಮೋದಿ ವಿಶ್ವ ಗುರು ಆಗುತ್ತೆ ಹಾಕೋಕ್ಕೆ ಎಲ್ಲರಲ್ಲೂ ಅತ್ಯಂತ ವಿನಮ್ರವಾಗಿ ಕೇಳ್ಕೊಳ್ತದೆ ನಮ್ಮ ಏನು ಮಲ್ಲೇಶ್ ಅವರು ಇದ್ದಾರೆ ನಮ್ಮ ಮಲ್ಲೇಶ್ ಬಾಬುರವರ ಜೀವ್ಞೆ ತನೆ ಹೊತ್ತ ರೈತ ಮಹಿಳೆ ಆ ಗುರ್ತಿಗೆ ಕೊಟ್ಟ ನವೆಲ್ಲರೂ ಕೂಡ ಅವರ ಜೀವನೆ ಒಂದು ಜಯತೆಗೆ ಅವರ ಜೀವನ ಸಾಂಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು ಖಂಡಿತ ಕೂಡ ಭಿನ್ನಾಗ್ತಾರೆ ಮಾತನಾಡಿದ ಧನ್ಯವಾದ ಮಾಡ್ತಾ ಇದ್ದೇವೆ ನಮ್ಮ ನಿಮ್ಮೆಲ್ಲ ಒಂದು ಹೆಚ್ಚಿನ ಅಭ್ಯರ್ಥಿ ಆಗಿರ್ತಕ್ಕಂಥ ಸಾಧಾಶ್ರಿತ ಅಭ್ಯರ್ಥಿ ಇದೇ ಕೋಲಾರ ಜಿಲ್ಲೆಯ ನಮ್ಮ ಮುಂದಿನ ಮಗ ಮಲ್ಲೇಶ್ನವರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಬೆಂಬಲಿತ ಅಭ್ಯರ್ಥಿಯಾಗಿ ಅದೇ ರೀತಿಯಾಗಿ ನರೇಂದ್ರ ಮೋದಿಜಿ ಹಾಗೂ ಈ ರಾಜ್ಯದ ಬಿಜೆಪಿ ನಾಯಕರ ಬೆಂಬಲಿತ ಅಭ್ಯರ್ಥಿಯಾಗಿ ಇವತ್ತು ಏನು ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿದ್ದಾರೆ ಅವರು ಬೇರೆ ಯಾರೂ ಅಲ್ಲ ನಮ್ಮ ಕೋಲಾರ ಜಿಲ್ಲೆಯವರೇ ಅವರ ತಂದೆಯವರು ಐ ಎ ಎಸ್ ಆಫೀಸರ್ ಆಗಿದ್ದರು ಅವರು ಐ ಎ ಎಸ್ ಆಫೀಸರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಎಂಡಿ ಆಗಿ ಕೆಲಸ ಮಾಡಿದ್ದಾರೆ ಸುಮಾರು ಕುಟುಂಬಗಳಿಗೆ ಅವರ ತಂದೆಯವರು ಹೊರಟು ಪ್ರತಿಭಟನೆ ಕೊಟ್ಟಿದ್ದಾರೆ ಅಂತಹ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಅವರು ಅದೇ ಅದೇ ರೀತಿಯಾಗಿ ಅವರ ಹಿನ್ನೆಲೆ ಏನಂತಂದ್ರೆ ಅವರ ತಾಯಿಯವರು ಕೂಡ ಈ ಕ್ಷೇತ್ರದ ಕೋಲಾರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಸದಸ್ಯರಾಗಿ ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ ಈ ಕ್ಷೇತ್ರದ ಪರಿಚಯ ಇದೆ ಈ ಕ್ಷೇತ್ರದ ಜನಗಳ ನಾಡಿ ಮಿಡಿದ ಚೆನ್ನಾಗಿ ಗೊತ್ತಿದೆ ಈ ಕ್ಷೇತ್ರದ ಜನತೆಯ ಬಡವರ ಕಷ್ಟ ಸುಖಗಳ ಬಗ್ಗೆ ಅವ್ರಿಗೆ ಯಾರು ಇದೆ ಈಗಾಗಲೇ ಇನ್ನೊಂದನೂ ಬಂದಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಗೌತಮ್ ರವರು ಎನ್ನೆ ಮೊನ್ನೆ ಬಂದು ಈ ಕೋಲಾರ ಕ್ಷೇತ್ರಕ್ಕೆ ಲೋಕಸಭಾ ಸದಸ್ಯರಾಗಿ ಸ್ವಾಧಿಸಿದ್ದಾರೆ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಈ ಕ್ಷೇತ್ರದ ಬಗ್ಗೆ ಅವರಿಗೆ ಯಾವುದೇ ರೀತಿಯಲ್ಲಿ ಮಾಹಿತಿ ಇಲ್ಲ ಜನಗಳ ಕುಂದುಕೊರತೆಗಳ ಬಗ್ಗೆ ಅರಿವಿಲ್ಲ ಹಿಂದುಳಿದ ವರ್ಗಗಳಾಗಿರ್ಬೋದು ದೀನದಲಿತರಾಗಿರ್ಬೋದು ಯಾರ ಬಗ್ಗೆನೂ ಸಹ ಅವರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ ಈ ಕ್ಷೇತ್ರದಲ್ಲಿ ಹಾಗಾಗಿ ನಮ್ಮ ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರಿಗೆ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಬೆಂಬಲಿತ ಅಭ್ಯರ್ಥಿಯಾಗಿ ನಂಬರ್ ಎರಡು ಮಲ್ಲೇಶ್ ಬಾಬುರವರ ಗುರುತು ಮನೆಯು ರೀತ ಮಹಿಳೆ ಗುರ್ತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಿಮ್ಮ ಅಣ್ಣ ತಮ್ಮಂದಿರು ನಿಮ್ಮ ಅಕ್ಕ ತಂಗಿಯವರು ಪಕ್ಕದ ಮನೆಯವರು ಪಕ್ಕದ ಊರದವರು ಎಲ್ಲರಿಗೂ ಹೇಳಿ ಒಬ್ರಿಗೊಬ್ರು ಹೇಳ್ಕೊಂಡು ಪ್ರತಿಯೊಬ್ಬರು ಸಹ ನಿಮ್ಮ ಮತವನ್ನು ಮಲ್ಲೇಶ್ ಬಾಬುರವರಿಗೆ ನೀಡಿ ಅತಿ ಹೆಚ್ಚಿನ ಮತಗಳಿಂದ ಇವತ್ತು ಈ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬ್ರವರನ್ನು ಸಹಿಸಿರುವ ಮಾಡಬೇಕಾಗಿ ತಮ್ಮ ಈ ಅಂಗವಾಗಿ ಆರು ವರ್ಷಗಳ ಕಾಲ ಮಾಡ್ತಾ ಇರುವಂತಹ ನಮ್ಮ ಕೇಂದ್ರ ಕ್ಷೇತ್ರದ ಮಂಡ್ಯದ ಮಗ ನಾವು ನಾಯಕ ಅವರು ಅದೇ ರೀತಿಯಾಗಿ ಇವತ್ತಿಗೆ ಚುನಾವಣೆ ಬಂದಿದೆ ಮೊದಲ ಮೊದಲ ಹೆಚ್ಚಿನಲ್ಲಿ ಅವರ ಬೆಂಬಲವನ್ನು ನಮ್ಮ ಹೆಚ್ಚಿನ ನಾಯಕರಾದಂತಹ ನರೇಂದ್ರ ಮೋದಿ ಮತ್ತೆ ದೇವೇಗೌಡರು ಕುಮಾರಸ್ವಾಮಿ ಅವರ ಜೆಡಿಎಸ್ ಪಕ್ಷ ಬಿಜೆಪಿ ಅಂಗಡಿಕೆಯಾಗಿ ವಿಜಯ ಅಭ್ಯರ್ಥಿಯಾದಂತಹ ಮಹೇಶ್ ಬಾಬು ಅವರಿಗೆ ಸಂದರ್ಶಿಸಿದ್ದಾರೆ ಯಾಕಂತ ಹೇಳಿದ್ರೆ ಬಾಬು ಅವರು ಮತ್ತು ನಮ್ಮ ಮಹಾಕೃಷ್ಣನವರು ಬೇಕಂತ ಹೇಳಿದ್ರೆ ನಮ್ಮ ಮಹಾಕೃಷ್ಣನವರು ಸುಮಾರು ಆರು ವರ್ಷದ ಕಾಲ ಕಾಲ ನಮ್ಮ ಸೇವೆ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾವುದೇ ರೀತಿಯಂತ ಅಧಿಕಾರ ಇಲ್ಲ ಏನು ಇಲ್ಲೇ ಇದ್ರು ಕೂಡ ನಮ್ಮ ವಿದ್ಯಾರ್ಥಿಗಳಿಗಾಗಿರ್ಬಹುದು ರೈತರಿಗಾಗಿರ್ಬಹುದು ಮಹಿಳೆಯರಿಗಾಗಿರ್ಬಹುದು ಮತ್ತೆ ಬಹುಮುಖ್ಯಮಂತ್ರಿಗಳ ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಅವರು ಸಹಕಾರ ಮಾಡ್ತಾ ಇದ್ದಾರೆ ಇವತ್ತು ದಿವಸ ಸನ್ನದಾನತ ಒಂದು ಆಡಳಿತ ಮಾಡಬೇಕು ಮಲ್ಲೇಶ್ ಬಾಬು ಅವ್ರು ಮಾಡ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಶಕ್ತಿಯನ್ನು ಅವರಿಗೆ ನೀಡಿ ನಮ್ಮ ದೇಶದ ನರೇಂದ್ರ ಮೋದಿ ಅವರಿಗೆ ಶಕ್ತಿ ತುಂಬಬೇಕಂತೇಳಿ ದಿವಸ ಪ್ರಚಾರಕ್ಕೆ ಬಂದಿದ್ದಾರೆ ಅವರು ಯಾವುದೇ ರೀತಿಯಾದ ಬೇರೆ ನಾಯಕ ರೀತಿಯಾಗಿ ಬಿಜೆಪಿನಲ್ಲೂ ಅಥವಾ ಬೇರೆ ಕಡೆ ಸಮಾವೇಶ ಸೇರಿ ಪ್ರೋಗ್ರಾಮ್ ನಡೆಸಿ ಕಾರ್ಯಕ್ರಮ ನಡೆಸ್ತಾ ಇಲ್ಲ ನಾವು ಮುಂದಾಗಿ ಹೋಗಿ ಇಲ್ಲಿ ಯಾವುದೇ ಪಂಚಾಯತ್ ಆಗಿರ್ಬೋದು ಯಾವುದೇ ಮೂವತ್ತೈದು ವಾರ್ಡಿದೆ ಬಿಜೆಪಿ ಪ್ರದೇಶದಲ್ಲಿ ಇಪ್ಪತ್ತೊಂದು ಮತ್ತೆ ಹೋಗಿ ನಾವು ಅವರ ಸಮಸ್ಯೆಗಳು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಮಹೇಶ್ ಬಾಬು ಅವರು ಗೊತ್ತೇ ಕರ್ತಾರೆ ಅನಿಷ್ಟ ನರೇಂದ್ರ ಮೋದಿ ಅವರು ಗಿತ್ತೆ ನಮ್ಮ ಸಮಸ್ಯೆಗಳಿಗೆ ನಾವು ಇದ್ದೀವಿ ಅಂತ ಒಂದು ಜನರ ಸೂಚನೆ ಆದ ಕಾರಣ ನೀವು ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಮತ ನೀಡಬೇಕು ಮಲ್ಲೇಶ್ ಬಾಬು ಅವರ ಬೆಲೆ ಗೆಲೆಯಂತರ ಇದ್ದು ಮಹಿಳೆ ನಂಬರ್ ಎರಡು ಮಲ್ಲೇಶ್ ಬಾಬು ಅವ್ರ ಮತ ನೀಡಿದ್ರೆ ನಮ್ಮ ಅನ್ನಹಂ ಮಿಶ್ರ ಅವರಿಗೆ ಪಲ ಬರೆದ್ರೆ ಅದೇ ರೀತಿಯಾಗಿ ದೇಶದಂತೆ ನರೇಂದ್ರ ಮೋದಿ ಅವರಿಗೆ ಮತ ನೀಡಬೇಕು